2025ರ ಬೆಳಗ್ಗೆ ಧಾರವಾಡ ಅವಳಿ ಸಂಪೂರ್ಣ ಬಂದ್, ಬಂದ್, ಬಂದ್. ಮಹನೀಯರೇ, ಬಂದ ದಿನ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಬಂದ್ ಹಿನ್ನೆಲೆ ಪೊಲೀಸ್ ಕಮಿಷನರ್ ಭೇಟಿ ಕೊಟ್ಟಿದ್ದಾರೆ. ನಗರದ ಚೆನ್ನಮ್ಮ ವೃತ್ತ ಸೇರಿದಂತೆ ವಿವಿಧ ಭಾಗಗಳಿಗೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಭೇಟಿ ನಂತರ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಮಾತನಾಡಿ, ದಲಿತ ಪರ ಸಂಘಟನೆಗಳಿಂದ ಹುಬ್ಬಳ್ಳಿ ಧಾರವಾಡ ಬಂದ್ಗೆ ಕರೆ ಕೊಡಲಾಗಿದೆ. ರಾತ್ರಿಯಿಂದಲೂ ಅಧಿಕಾರಿ ಸಿಬ್ಬಂದಿ ಬಂದೋಬಸ್ತ್ನಲ್ಲಿ ಇದ್ದಾರೆ. 2000ಕ್ಕೂ ಹೆಚ್ಚು ಪೊಲೀಸ್, ಹೋಂಗಾರ್ಡ್ ಸಿಬ್ಬಂದಿ ನೇಮಕ ಮಾಡಲಾಗಿದೆ. ಬಲವಂತದ ಬಂದ್ಗೆ ಯಾವುದೇ ಅವಕಾಶ ಕೊಟ್ಟಿಲ್ಲ. ಇಲ್ಲಿಯವರೆಗೂ ಯಾವುದೇ ಅಹಿತಕರ ಘಟನೆ ನಡೆದಿಲ್ಲ. ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. 10 ಗಂಟೆ ಸುಮಾರಿಗೆ ಚೆನ್ನಮ್ಮ ವೃತ್ತದ ಬಳಿ ಎಲ್ಲ ಪ್ರತಿಭಟನಾಕಾರರು ಸೇರಲಿದ್ದಾರೆ. ಹೀಗಾಗಿ ಚೆನ್ನಮ್ಮ ವೃತ್ತಕ್ಕೆ ಸಂಪರ್ಕಿಸುವ ರಸ್ತೆಗಳಿಗೆ ಬ್ಯಾರಿಕೇಡ್ಗಳನ್ನು ಹಾಕಲಾಗಿದೆ. ಪ್ರತಿಭಟನಾಕಾರರು ಕೈಯಲ್ಲಿ ಕಲ್ಲು ಹಿಡಿದಿರೋದು, ವಾಹನಗಳ ಗಾಳಿ ತೆಗೆಯೋದು ಗಮನಕ್ಕಿಲ್ಲ. ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸುತ್ತಿರುವುದು ಗಮನಕ್ಕೆ ಇಲ್ಲ. ಈ ರೀತಿ ಮಾಡುತ್ತಿರುವುದರ ಕುರಿತು ಗಮನ ಹರಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ ಖಂಡಿಸಿ. ಒಂದು ದಿನ ಮುಂಜಾನೆ 6ರಿಂದ ಸಂಜೆ 6ರವರೆಗೆ ಹಾಲಿನ ವಾಹನ, ಮೆಡಿಕಲ್ ಶಾಪ್, ಆಸ್ಪತ್ರೆ ತೋರಿಸಿ.
जब तक सूरज चांद रहेगा, बाबा तेरा नाम रहेगा। संविधान शिल्पी बाबा साहेब अम्बेडकर की, संविधान शिल्पी बाबा साहेब अम्बेडकर की, संविधान शिल्पी बाबा साहेब अम्बेडकर की, ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ದೇಶದ ಭಯೋತ್ಪಾದಕ ಅಮಿತ್ ಶಾಗೆ.
ಹೇಳಿಕೆ ಖಂಡಿಸಿ ಬರುವ ಗುರುವಾರ ದಿನಾಂಕ 9/1/2025ರ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಹುಬ್ಬಳ್ಳಿ ಧಾರವಾಡ ಅವಳಿನಗರ್ ಸಂಪೂರ್ಣ ಬಂದ್. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಮಹಾಮಾನವತಾವಾದಿ ವಿಶ್ವರತ್ನ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಗುರುವಾರ ದಿನಾಂಕ 9/1/2025ರ ಬೆಳಿಗ್ಗೆ 6ರಿಂದ ಸಂಜೆ 6ರವರೆಗೆ ಹುಬ್ಬಳ್ಳಿ ಧಾರವಾಡ ಬಂದ್, ಬಂದ್, ಬಂದ್. ಮಹನೀಯರೇ, ಸಂಜೆ 6ರವರೆಗೆ ಹಾಲಿನ ವಾಹನ, ಮೆಡಿಕಲ್ ಶಾಪ್, ಆಸ್ಪತ್ರೆ, ಆಂಬ್ಯುಲೆನ್ಸ್ ಹೊರತಾಗಿರಿಸಲು ಕೋರಿಕೆ. ದಿನ ಮುಂಜಾನೆ 6ರಿಂದ ಸಂಜೆ 6ರವರೆಗೆ ಹಾಲಿನ ವಾಹನ, ಮೆಡಿಕಲ್ ಶಾಪ್, ಆಸ್ಪತ್ರೆ, ಆಂಬ್ಯುಲೆನ್ಸ್ ಹೊರತಾಗಿ ಬೇರೆ ಯಾವುದಕ್ಕೂ ಸಂಚಾರಕ್ಕೆ ಮತ್ತು ವ್ಯಾಪಾರಕ್ಕೆ ಅವಕಾಶ ಇರುವುದಿಲ್ಲ. ಸಾರ್ವಜನಿಕರು ಸಹಕರಿಸಲು ಕೋರುತ್ತೇವೆ. ಅವಳಿ ನಗರದ ವ್ಯಾಪಾರಸ್ಥರು ತಮ್ಮ ಅಂಗಡಿಗಳನ್ನು ಬಂದ್ ಮಾಡಿ ಸಹಕರಿಸಲು ಕೋರಿಕೆ.
ಹೇಳ್ರಿ.
ಈ ದಿನ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳು ಸೇರಿದಂತೆ ಹಲವಾರು ಸಂಘಟನೆಗಳು ಪ್ರತಿಭಟನೆ ಮತ್ತು ಹೋರಾಟಕ್ಕೆ ಕರೆ ನೀಡಿದ್ದಾವೆ. ಇದರ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿಯಿಂದನೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ಸುಮಾರು 2000ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿಗಳು, home guards, KSRP, CR ಸೇರಿದಂತೆ ಒಂದು ಸುಸಜ್ಜಿತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತು ಇವತ್ತು ಬೆಳಗ್ಗೆ ಸುಮಾರು 4:30-5 ಗಂಟೆಯಿಂದ ಕೂಡ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ನಿಯೋಜನೆ ಆಗಿದೆ. ನಾನು ಈಗಷ್ಟೇ ಧಾರವಾಡ ಮತ್ತು ಹುಬ್ಳಿ ಎರಡೂ ನಗರಗಳಲ್ಲಿ ರೌಂಡ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬಸ್ಗಳು ಓಡಾಟ ಕಾಣ್ತಾ ಇಲ್ಲ. ಅದೇ ರೀತಿ ಶಾಲಾ ಕಾಲೇಜುಗಳು ಕೂಡ ಓಪನ್ ಇರುವಂಥದ್ದು ಇಲ್ಲಿವರೆಗೂ ಕಂಡು ಬಂದಿಲ್ಲ.
ಸರ್ ಈಗ
ಮತ್ತು ಆಯೋಜಕರೇನಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇರುವಂಥವ್ರು ಶಾಂತಿಯುತವಾಗಿ ಮತ್ತು ಸ್ವಯಂ ಪ್ರೇರಿತವಾಗಿ ಪ್ರತಿಭಟನೆ ಮಾಡೋದಾಗಿ ನಮಗೆ ಭರವಸೆ ನೀಡಿದ್ದಾರೆ. ಆ ಪ್ರಕಾರ ನಡ್ಕೊಂತಿದ್ದಾರೆ ಇಲ್ಲಿವರೆಗೂ.
ಬಂದಿಲ್ಲ ಯಶಸ್ವಿ ಸರ್. ಅಲ್ಲ, ಯಾವುದೇ ಅಹಿತಕರ ಘಟನೆ ಇಲ್ಲಿವರೆಗೆ ಏನೂ ಆಗಿಲ್ಲ ಸರ್.
ಇಲ್ಲಿವರೆಗೂ ಯಾವುದೂ ಅಹಿತಕರ ಘಟನೆ ನಡೆದಿಲ್ಲ. ಮತ್ತೆ
ತಡಿ ತಡಿ, ಆಗಲಿ ಮಾತಾಡಲಿ.
ನಿನ್ನೆ ನಿನ್ನೆ
ತಡಿ ತಡಿ ಮುಗಿಸ್ಲಿ ಅವ್ರ.
ತಡ್ರಿ. ಓ ಸುನಿ, ಮಾತಾಡ್ಲಿ.
ನಿನ್ನೆ ಸಂಜೆ ಹುಬ್ಬಳ್ಳಿ ಮತ್ತು ಧಾರವಾಡ ಎರಡೂ ನಗರಗಳಲ್ಲಿ ಪ್ರತ್ಯೇಕವಾಗಿ ಯಾರೀ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ, ಆ ಕರೆ ಕೊಟ್ಟಿರುವಂಥವ್ರನ್ನ ಕರೆಸಿ ನಾನು ಕೂಡ ಸಭೆ ಮಾಡಿದ್ದೇನೆ. ಅಲ್ಲಿ ಬಹಳ ಸ್ಪಷ್ಟವಾಗಿ ಸ್ವಯಂ ಪ್ರೇರಿತವಾಗಿ ಮತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಸೂಚನೆ ನೀಡಲಾಗಿದೆ. ಆ ಪ್ರಕಾರ ಎಲ್ಲ ನಡ್ಕೋಬೇಕಾಗಿದೆ.
ಅಲ್ಲ ಸರ್, ಈಗ ಗಾಡಿಗಳದ್ದು ಹವಾ ತೆಗೆಯೋದು, ಆಮೇಲೆ ಒತ್ತಾಯಪೂರ್ವಕವಾಗಿ ಬಂದ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇದಾರೆ.
ನೋಡ್ತೀನಿ, ನನ್ನ ಗಮನಕ್ಕೆ ಬಂದಿಲ್ಲ, ಇಮಿಡಿಯೇಟಾಗಿ ನೋಡ್ತೀನಿ.
ಕೈಯಲ್ಲಿ ಕಲ್ಲು ಕೋಲು ಎಲ್ಲ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಅಲ್ಲ, ನೋಡ್ತೀನಿ, ಅದು that is not acceptable. ನಮ್ಮ ಅಧಿಕಾರಿಗಳಿಗೆ ಈಗಷ್ಟೇ ಮಾತಾಡ್ತೀನಿ.
ಸರ್, ಈಗ ರಸ್ತೆಗಳಿಗೆ ಬ್ಯಾರಿಕೇಡ್ ಹಾಕಿದಿರಲ್ಲ, ಅದೇನ್ ಸೇಫ್ಟಿಗ ಹೆಂಗೆ ಅಂತ?
ಎಲ್ಲಿ?
ಎಲ್ಲ ಕಡೆ ಹಾಕಿದಾರೆ ಸರ್, ಎಲ್ಲ ಬ್ಯಾರಿಕೇಡ್ ಹಾಕಿ.
ಸ್ಟೇಷನ್ ರೋಡು ಈ ಕಡೆ ಎಲ್ಲ ಬ್ಯಾರಿಕೇಡ್ ಎಲ್ಲ
ಅಲ್ಲ, ಇವಾಗ ಏನಾಗುತ್ತೆ, ಏನು ವಾಹನಗಳ ಸಂಚಾರ ಆಗ್ತಾ ಇರುತ್ತೆ, ಅದನ್ನಂತೂ ಫೆಸಿಲಿಟೇಟೇ ಮಾಡೋದು ನಾವು, ಅದನ್ನೇನು ನಿಲ್ಲಿಸುವಂಥದ್ದೇನಿಲ್ಲ. ಮತ್ತು ಅಲ್ಲಲ್ಲಿ ಬ್ಯಾರಿಕೇಡ್ ಹಾಕೋ ಉದ್ದೇಶ ಅಂತಂದರೆ ಏಕಾಏಕಿ ಯಾರಾದರೂ ಗುಂಪು ಗುಂಪಾಗಿ ಬಂದು ಅಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡಿಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾರಿಕೇಡ್ ಅಲ್ಲೆಲ್ಲ ಹಾಕಿರ್ತಾರೆ. ನಾನು ಪರಿಶೀಲನೆ ಮಾಡ್ತೀನಿ. ಅದೇನು ರಸ್ತೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಹೆಚ್ಚಿನ ಬ್ಯಾರಿಕೇಡನ್ನು ಹಾಕ್ಕೊಂಡಿರ್ತಾರೆ, ಅದು ರಸ್ತೆಗೆ ಹಾಕಿ ಯಾವ ರೀತಿ ಕೋಆರ್ಡಿನೇಟ್ ಮಾಡ್ತಾರೆ ಅಂತ ನೋಡಿ ನಾನು ಪರಿಶೀಲನೆ ಮಾಡ್ತೀನಿ.
ಚೆನ್ನಮ್ಮ ಸರ್ಕಲ್ಗೆ ಬರೋ ಎಲ್ಲ ರಸ್ತೆಗಳಿಗೂ ಬ್ಯಾರಿಕೇಡ್ ಹಾಕಿದ್ದಾರೆ ಸರ್. ಅದರಿಂದ ಈ ಕಾರ್ಗಳು ಬರೋದಕ್ಕೆಲ್ಲ, ಓಡಾಡೋದಕ್ಕೆಲ್ಲ ಎಲ್ಲ ಎಲ್ಲ ಸುತ್ತಮುತ್ತ ಎಲ್ಲ
ಎಲ್ಲಿ ಅಂದರೆ ಎಂಟ್ರಿ ಆಫ್ the Cities ಇರುವಂಥದ್ದು.
ಸರೌಂಡಿಂಗ್ ಸರ್, ಪೂರ್ತಿ surrounding.
ಚೆನ್ನಮ್ಮ
ಅಲ್ಲಲ್ಲ, ಚೆನ್ನಮ್ಮ Circle sir.
ಈಗ ಗೊತ್ತಾಯ್ತು.
ಸರ್, ಹಾಸ್ಪಿಟ್ಲ್ ಹೋಗೋರು ತೊಂದರೆ ಆಗ್ತದೆ ಸರ್.
ಈಗ ನಗರದ 7-8 ಎಂಟ್ರಿ ರೋಡ್ಸ್ ಏನಿದ್ದಾವೆ ಅಲ್ಲಿ ಕೂಡ ನಾವು ಬ್ಯಾರಿಕೇಡ್ ಹಾಕ್ಕೊಂಡು ಬೆಳಗ್ಗೆಯಿಂದ ರೆಗ್ಯುಲೇಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾಕಂದರೆ ಬಸ್ಗಳು ಹೊರಗಡೆಯಿಂದ ಬರ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಯಾರು ಪ್ರತಿಭಟನೆಕಾರರು ಬಸ್ಗಳಿಗೆ ತೊಂದರೆ ಕೊಡುವಂಥದ್ದು ಅದು ಯಾವುದು ಆಗಬಾರ್ದು ಅನ್ನೋ ಕಾರಣಕ್ಕೆ ಅಲ್ಲಿ ಬ್ಯಾರಿಕೇಡ್ ಹಾಕ್ಕೊಂಡಿರುವಂಥದ್ದು ಒಂದು ಕಡೆ. ಆದರೆ ಚೆನ್ನಮ್ಮ ಸರ್ಕಲ್ ಹತ್ರ ಇವತ್ತಿಂದು ಹುಬ್ಬಳ್ಳಿ ಕಾರ್ಯಕ್ರಮ ಏನಿದೆ, ಇವ್ರ ಪ್ರತಿಭಟನೆದು ಸಮಾರೋಪ ಕಾರ್ಯಕ್ರಮ ಇಲ್ಲಿರುತ್ತೆ, ಹಂಗಾಗಿ ಹಾಕ್ಕೊಂಡಿದ್ದಾರೆ. ನಾನು ನೋಡ್ತೀನಿ, ಅದರಿಂದ ಯಾವುದು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಫೆಸಿಲಿಟೇಟ್ ಮಾಡ್ತೀವಿ.
ಎಸೆನ್ಷಿಯಲ್ ಸರ್ವಿಸ್ಗಳಿಗೆ ಅದರಿಂದ ಅಡ್ಡಿಪಡಿಸುವಂಥ ಕೆಲಸಗಳಾಗ್ತಾ ಇದೆ.
ಅಲ್ಲ, ನೋಡ್ತೀನಿ, ಪರಿಶೀಲನೆ ಮಾಡ್ತೀನಿ. ಈಗ ಆಯೋಜಕರಿಗೂ ಕೂಡ ಭಾಳ ಸ್ಪಷ್ಟವಾದ ಸೂಚನೆ ನೀಡಲಾಗಿದೆ, ಯಾವುದೇ ಎಸೆನ್ಷಿಯಲ್ ಸರ್ವಿಸಸ್ ಆಗಲಿ, ಯಾವುದೇ ಒತ್ತಾಯಪೂರ್ವಕವಾಗಿ ಬಂದ್ ಮಾಡಿಸೋದಾಗಲಿ ಮಾಡಬಾರ್ದು ಅಂತ. ಎಲ್ಲಾದರೂ ಆ ಥರ ಘಟನೆ ನಡೆದಿದ್ರೆ ಅದ್ರ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ತೀವಿ.
Okay, thank you sir.